ಆ ಸ್ನೇಹಿತರೆ ಎಲ್ರಿಗೂ ನಮಸ್ಕಾರ, ಮತ್ತೊಂದು ವಿಡಿಯೋಗೆ ತಮಗೆಲ್ಲರಿಗೂ ಸ್ವಾಗತ. ಇವತ್ತಿನ ಈ ವಿಡಿಯೋದಲ್ಲಿ ಸ್ನೇಹಿತರೆ ಯಾವ್ದ್ರ ಬಗ್ಗೆ ನಾನು ನಿಮಗೆ ಮಾಹಿತಿ ನೀಡ್ತಾ ಇದ್ದೀನಿ ಅಂತಂದರೆ, ಸೊ ಈ ಮಿನಿ ಚಾಪ್ ಕಟ್ರ್ ಬಗ್ಗೆ. ಈ ಚಾಪ್ ಕಟ್ರನ್ನ ನಾನು ಎಲ್ಲಿ ಪರ್ಚೇಸ್ ಮಾಡಿದೆ, ಎಷ್ಟು ಸಬ್ಸಿಡಿ ಸಿಕ್ತು, ಮತ್ತು ಯಾವ ರೀತಿ ವರ್ಕ್ ಮಾಡುತ್ತೆ, ಯಾವ ಕಂಪ್ನಿದು ಅನ್ನೋದ್ರ ಬಗ್ಗೆ ಎಲ್ಲ ತಿಳಿಸ್ಕೊಡ್ತಾ ಹೋಗ್ತೀನಿ ಸ್ನೇಹಿತರೆ. ಬನ್ನಿ ಸ್ನೇಹಿತರೆ, ಇದು ನನಗೆ ಗೋರ್ಮೆಂಟ್ ಸಬ್ಸಿಡಿಯಲ್ಲಿ ಸಿಕ್ತಂತ ಪರ್ಚೇಸ್ ಮಾಡಿದಂಥ ಒಂದು ಚಾಪ್ ಕಟ್ರ್ ಇದು. ಇದು ಬಂದು ಸ್ನೇಹಿತರೆ ಟೂ ಎಚ್ ಪಿ ಮೋಟ್ರ್ ಇದೆ. ಆಮೇಲೆ ಈ ಚಾಪ್ ಕಟ್ರಲ್ಲಿ ಎರಡು ರೀತಿ ಇದೆ. ಒಂದು ಇಲ್ಲಿ ಪಕ್ಕದಲ್ಲಿ ತೋರಿಸ್ತಿದ್ದೀನಲ್ಲ, ರೌಂಡಾಗಿ ಈ ರೀತಿ ಎರಡು ಮಚ್ಚುಗಳಿರುತ್ತೆ. ಸೊ ಅವು ಕಟ್ ಮಾಡುವಂಥದ್ದು ಇದು. ಬಟ್ ಇದರಲ್ಲಿ ಸೊ ನಾವು ಹುಲ್ಲನ್ನ ಕೊಟ್ಟರೆ ಈ ರೀತಿ ಈಚೆ ಬರುವಂಥದ್ದು. ತುಂಬ ಜನ ಸಬ್ಸಿಡಿ ಅಂದ ತಕ್ಷಣ ಸೊ ಮಿಷಿನರಿ ಚೆನ್ನಾಗಿರಲ್ಲ, ಅದು ಇದು ಏನೇನೋ ಒಂದು ಅವ್ರದ್ದೇ ಒಂದು ಕಲ್ಪನೆ ಇರುತ್ತೆ, ಅವ್ರು ಗೋರ್ಮೆಂಟ್ ಕಡೆ ಹೋಗೋದೇ ಇಲ್ಲ. ನೀವು ಯಾವತ್ತಾದರೂ ನಾನು ಅಗ್ರಿಕಲ್ಚರ್ ಮಾಡಬೇಕು ಅನ್ನೋ ಒಂದು ಐಡಿಯಾದಲ್ಲಿ ಇತ್ತು ಅಂತಂದರೆ ಎರಡು ಡಿಪಾರ್ಟ್ಮೆಂಟ್ಗಳನ್ನ ನೀವು ಚೆನ್ನಾಗಿ ಪರಿಚಯ ಮಾಡ್ಕೊಳ್ಳಿ. ಮೀನ್ಸ್ ಎರಡು ಡಿಪಾರ್ಟ್ಮೆಂಟ್ಗಳಿಗೆ ಆಗಾಗ ವಿಸಿಟ್ ಕೊಡ್ತಾಯಿರಿ. ಅಲ್ಲಿರುವಂಥ ಅಧಿಕಾರಿಗಳನ್ನ ಇಲ್ಲ ಅಲ್ಲಿರುವಂಥ ಕಂಪ್ಯೂಟರ್ ಆಪ್ರೇಟರ್ನಾಗಲಿ ಯಾರಾದರೂ ಒಬ್ಬರ ಜೊತೆಲಿ ತುಂಬ ಸಂಪರ್ಕ ಇಟ್ಕೊಳ್ಳಿ. ಯಾವ ಅವೆರಡು ಡಿಪಾರ್ಟ್ಮೆಂಟ್ ಅಂತಂದರೆ, ಒಂದು ರೈತ ಸಂಪರ್ಕ ಕೇಂದ್ರ, ಇನ್ನೊಂದು ವೆಟರ್ನರಿ ಹಾಸ್ಪಿಟ್ಲು. ಸೊ ನೀವು ಕುಳಿ, ಕೋಳಿ, ಕುರಿ, ಮೇಕೆ, ಹಸು ಏನೇ ಸಾಕಾಣಿಕೆ ಮಾಡಿದ್ರು ಇವೆರಡು ಡಿಪಾರ್ಟ್ಮೆಂಟ್ನ, ಇವನ್ ಅಗ್ರಿಕಲ್ಚರ್ ಮಾಡಿದ್ರು ಕೂಡ ರೈತ ಸಂಪರ್ಕ ಕೇಂದ್ರ ಮತ್ತು ವೆಟರ್ನರಿ ಹಾಸ್ಪಿಟ್ಲ್ ಅವ್ರನ್ನ ಕಾಂಟ್ಯಾಕ್ಟಲ್ಲಿ ಇಟ್ಕೊಳ್ಳಿ. ರೈತ ಸಂಪರ್ಕ ಕೇಂದ್ರದಲ್ಲಿ ಸ್ನೇಹಿತರೆ ಆಗಾಗ ಒಂದಷ್ಟು ಆರ್ಗ್ಯಾನಿಕ್ ಫರ್ಟಿಲೈಸರ್ಸ್ ಕೊಡುವಂಥದ್ದು ಸಬ್ಸಿಡಿಲಿ, ಈ ರೀತಿಯಾದಂಥ ಚಾಪ್ ಕಟ್ರ್ಗಳನ್ನ ಕೊಡುವಂಥದ್ದು, ಟ್ರ್ಯಾಕ್ಟರ್ಗಳನ್ನ ಕೊಡುವಂಥದ್ದು ಇದೆಲ್ಲ ಮಾಡ್ತಾ ಇರ್ತಾರೆ. ಸೊ ಆದಷ್ಟು ರೈತ ಸಂಪರ್ಕ ಕೇಂದ್ರನದಲ್ಲಿರುವಂಥ ವ್ಯಕ್ತಿಗಳ ಜೊತೆ ಕಾಂಟ್ಯಾಕ್ಟಲ್ಲಿ ಇರಿ. ನನಗೆ ಸ್ನೇಹಿತರೆ ಇದು ಅವ್ರು ತಿಳಿಸಿದ್ದು thirty five to forty thousand ಆಗುತ್ತೆ ಸರ್. ಇದು ಬಂದು ಎಷ್ಟು ಅಮೌಂಟ್ ಕಟ್ತೆ ಅಂತಂದರೆ ಒಂದು ಎಂಟು ಒಂಬತ್ತು ಸಾವಿರ ಏನೋ ಕಟ್ಟಿದೆ ಅನಿಸುತ್ತೆ. ಅದೇ ಈ ರೌಂಡ್ ಶೇಪಲ್ಲಿ ಇರೋದಕ್ಕೆ ಇನ್ನೂ ಕಡಿಮೆ, ಅದು ಐದು ಸಾವಿರನ ಆರು ಸಾವಿರನ ಇತ್ತು, ಇದು ಎಂಟು ಒಂಬತ್ತು ಸಾವಿರ ಇತ್ತು. ಸೊ ನಾನು ಇದನ್ನು ಪರ್ಚೇಸ್ ಮಾಡಿದೆ. ತುಂಬ ಚೆನ್ನಾಗಿ ಕಟ್ ಮಾಡುತ್ತೆ. ಆಮೇಲೆ ನೀವು ಇದ್ರ ಬಗ್ಗೆ ನನ್ನ ಮಾಹಿತಿಗೆ ನನ್ನ ಕೇಳೋಕ್ಕಿಂತ ನೀವು ರೈತ ಸಂಪರ್ಕ ಕೇಂದ್ರಕ್ಕೆ ಹೋದರೆ ವರ್ಷಕ್ಕೊಂದ್ಸರಿ ಸಬ್ಸಿಡಿಲಿ ಕೊಡ್ತಾರೆ. ಈಗ ಹೆಂಗೆ ಅಂದರೆ ಯಾವಾಗಲೂ ನಿಧಾನಕ್ಕೆ ಮಾಡಿ ಅಂತ ನಾನು ಯಾವಾಗಲೂ ತಿಳಿಸ್ತಾನೆ ಇರ್ತೀನಿ. ಸೊ ಇನ್ನೂ ಮಳೆ ಈ ಕಡೆ ಚೆನ್ನಾಗಿ ಆಗಿಲ್ಲ, ಒಂದು ತಿಂಗಳು ಏನೋ ಚೆನ್ನಾಗಿ ಆಯಿತು ಮಳೆ ಈ ಕಡೆ. ನಾನೊಂದು ಇಪ್ಪತ್ತು ಕುಂಟೆಲಿ ನೇಫಿಯರ್ ಹಾಕೊಳ್ಳೋಣ, ಒಂದು ಐದಾರು ಕುಂಟೆಲಿ ಇರೋದನ್ನ ಒಂದು ಇಪ್ಪತ್ತು ಕುಂಟೆಲಿ ನೇಫಿಯರ್ ಹಾಕೊಳ್ಳೋಣ ಅಂತಂದ್ರು ನಮ್ಮ ಕೆನಾಲಲ್ಲಿ ಇನ್ನೂ ನೀರು ಬಂದಿಲ್ಲ. ಹೋಗ್ಲಿ, ನಿಧಾನಕ್ಕಾಗಲಿ, ಏನೇ ರೀತಿಯ ಪ್ರಾಬ್ಲಮ್ ಇಲ್ಲ. ಸೊ ಆ ನೇಫಿಯರ್ನ ಈ ರೀತಿ ಇದ್ರಲ್ಲಿ ಚಾಪ್ ಮಾಡಿದ್ರೆ ನೋಡಿ ಎಷ್ಟು ಫೈನಾಗಿ ಚಾಪ್ ಮಾಡಿದೆ ಅಂತ. ಇದು ಸ್ಟೆಮ್, ಇದು ನೇಫಿಯರ್ ಸ್ಟೆಮ್, ಇದು ಕಾಣ್ತಾ ಇದೆಯಾ ನೇಫಿಯರ್ ಸ್ಟೆಮ್. ನೀವೇನು ಮಾಡ್ತೀರಾ ಅಂತಂದರೆ, ನಾನು ಇನ್ಕ್ಲೂಡಿಂಗ್ ನೇಫಿಯರ್ನ ಕಟ್ ಮಾಡ್ತೀವಿ ಒಂದು ಹೊರೆ ಅಷ್ಟು ತಗೊಂಡೋಗಿ ಮೇಕೆ ಹಸುಗಳಿಗೆ ಹಾಕ್ದಾಗ ಏನಾಗುತ್ತೆ, ಹಸುಗಳು ಆಲ್ಮೋಸ್ಟ್ ತಿನ್ನುತ್ತೆ, ಮೇಕೆಗಳು ತಿನ್ನಲ್ಲ, ಮೇಕೆ ಆಗಲಿ ಕುರಿ ಆಗಲಿ ತಿನ್ನಲ್ಲ, ಈ ಕಾಂಡನ ಹಂಗೆ ಬಿಟ್ಬಿಡುತ್ತೆ. ಸೊ ಒಂದು ಕಡೆ ಚುಂಗ್ ಮಾಡುತ್ತೆ, ತುದಿಲಿ ಒಂದು ಕಡೆ ಸ್ಟೆಮ್ ಇರುತ್ತಲ್ಲ, ಒಂದು ಕಡೆ ಚುಂಗ್ ಮಾಡುತ್ತೆ, ಅದನ್ನು ನುಂಗಕ್ಕಾಗಲ್ಲ, ಬಿಟ್ಬಿಡುತ್ತೆ. ಬಟ್ ಈ ರೀತಿ ಸಣ್ಣ ಸಣ್ಣದಾಗಿ ಹೊಡೆದ್ರೆ ಸ್ನೇಹಿತರೆ ಮೇಕೆಗಳು ಕುರಿಗಳು ಸಂಪೂರ್ಣವಾಗಿ ವೇಸ್ಟ್ ಮಾಡ್ದೇ ಆ ನೇಫಿಯರ್ನೆಲ್ಲ ಕಂಪ್ಲೀಟಾಗಿ ತಿನ್ಕೊಳ್ಳುತ್ತೆ. ನೇಫಿಯರ್ ಅಷ್ಟೇ ಅಲ್ಲ, ನಾನು ಈ ಥರ ಯಾವ್ದಕ್ಕೆ ಏನಕ್ಕೆ ತಗೊಂಡೆ ಅಂತಂದರೆ, ಈ ಮಚ್ಚಿನ ಟೈಪ್ ಇರುತ್ತಲ್ಲ ರೌಂಡ್ ಟೈಪ್, ಅದು ಬಿಟ್ಟು ಏನಕ್ಕೆ ಇದನ್ನು ಪರ್ಚೇಸ್ ಮಾಡಿದ್ರೆ ಅಂತಂದರೆ, ಆದರೆ ಒಂದಷ್ಟು ಇದು ಮಾಡ್ಕೊಳ್ಳೋಣ, ಸೈಲೇಜ್ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಪರ್ಚೇಸ್ ಮಾಡಿದ್ದು. ಇದು ನಾನು ತಿಳಿಸಿದ್ನಲ್ಲ, ಮೂವತ್ತೈದು ನಲ್ವತ್ತು ಸಾವಿರ ಇರುವಂಥದ್ದು, ನಾನು ಎಂಟು ಒಂಬತ್ತು ಸಾವಿರ ಪೇ ಮಾಡಿ ತಗೊಂಡಿರುವಂಥದ್ದು. ಸೊ ನಿಮಗೂ ಅಷ್ಟೇ, ನೀವು ರೈತ ಸಂಪರ್ಕ ಕೇಂದ್ರದಲ್ಲಿ ಯಾರಾದರೂ ಒಬ್ಬರನ್ನ ಪರಿಚಯ ಇಟ್ಕೊಂಡು ನಿಮ್ಮ ಹತ್ರ ಆಲ್ರೆಡಿ ಒಂದು ಮಿಷಿನ್ ಇದೆ ಸರ್ ಅಂದ್ರೆ ತಲೆ ಕೆಡ್ಸ್ಕೋಬೇಡಿ. ರೈತ ಸಂಪರ್ಕ ಕೇಂದ್ರದಲ್ಲಿ ಯಾವಾಗಲೂ ಒಬ್ಬರನ್ನ ಲಿಂಕಲ್ಲಿ ಇಟ್ಕೊಳ್ಳಿ, ಸರ್ ಆ ಸಬ್ಸಿಡಿಗಳು ಯಾವಾಗ ಬರುತ್ತೆ ಅಂತ ಕೇಳಿ, ಆ ಸಬ್ಸಿಡಿ ಬಂದಾಗ ಅಪ್ಲಿಕೇಶನ್ ಹಾಕಿ, ಎಲ್ಲ ಆನ್ಲೈನೇ ತಾನೆ, ಆನ್ಲೈನಲ್ಲಿ ಪೇಮೆಂಟ್ ಮಾಡಿದ್ರೆ ನಿಮಗೆ ಈ ರೀತಿಯಾದಂಥ ಒಂದು ಚಾಪ್ ಕಟ್ರನ್ನ ಕೊಡ್ತಾರೆ ಸ್ನೇಹಿತರೆ. ಈ ಚಾಪ್ ಕಟ್ರು ತುಂಬಾ ಚೆನ್ನಾಗಿ ಕಟ್ ಮಾಡುತ್ತೆ. ಸೊ ತುಂಬ ಜನ ಅದೊಂದು ಇದು ಗೋರ್ಮೆಂಟ್ ಚೆನ್ನಾಗಿರಲ್ಲ ಅದು ಇದು ಏನೇನೋ ತಿಳಿಸ್ತಾರೆ. ನೋಡಿ ಇಲ್ಲಿ ಸಾಕಲ್ಲ ಇಷ್ಟು ಚೆನ್ನಾಗಿ ಕಟ್ ಮಾಡಿದ್ರೆ. ಸೊ ಆಮೇಲೆ ಸ್ವಲ್ಪ ಈ ಇಪ್ನೇರ್ಲೆ ಕಡ್ಡಿ, ಯಾವುದು ಆಮೇಲೆ ಬೇಲಿ ಮೆಂತ್ಯ, ಅಕ್ಸೆ ಇವನು ಕೂಡ ಇದ್ರಲ್ಲಿ ಹಾಕಿ ಕಟ್ ಮಾಡ್ಬೋದು. ನಾನು ಟ್ರೈ ಮಾಡಿದ್ದೀನಿ, ಟ್ರೈ ಮಾಡಿ ಕಟ್ ಮಾಡಿ ಎಲ್ಲ ನೋಡಿದ್ದೀನಿ, ತುಂಬ ಚೆನ್ನಾಗಿ ಕಟ್ ಮಾಡುತ್ತೆ. ಮತ್ತು ತುಂಬಾ ಈಗ ನೀವು ಈ ಮಾರ್ಕೆಟ್ಗಳಿಗೆ ಹೋಗಿ ನಾನು ಸರ್ಚ್ ಮಾಡಿದೆ ತುಂಬಾ, ಇಪ್ಪತ್ತು ಸಾವಿರ ಮೂವತ್ತು ಸಾವಿರ. ಆಮೇಲೆ ಇದು ಬಂದು ತುಂಬಾ ಸಿಂಪಲ್ ಆಗೈತೆ, ಲೇಡೀಸ್ ಕೂಡ ಎಲ್ಲ ಒಂದು ಜಾಗದಿಂದ ಇನ್ನೊಂದು ಜಾಗಕ್ಕೆ ಆರಾಮಾಗಿ ಕ್ಯಾರಿ ಮಾಡ್ಬೋದು ಇದನ್ನು. ಆ ದಪ್ತಿದೆಯಲ್ಲ ಇನ್ನೊಂದು ದೊಡ್ಡದು, ಅದನ್ನು ಕ್ಯಾರಿ ಮಾಡೋಕ್ಕಾಗಲ್ಲ. ಸೊ ಇದಂತೂ ತುಂಬ ಒಂದು ಕಡೆಯಿಂದ ಇನ್ನೊಂದು ಕಡೆ ಕ್ಯಾರಿ ಮಾಡ್ಬೋದು. ನಾನು ಏನಕ್ಕೆ ಇದ್ರ ಬಗ್ಗೆ ಮಾಹಿತಿ ನೀಡ್ತಾ ಇದ್ದೀನಿ ಅಂತಂದರೆ, ಆಬ್ವಿಯಸ್ಲಿ ಈ ಮೇಕೆ ಕುರಿ ಹಸುಗಳು ಸಾಕಾಣಿಕೆ ಮಾಡುವಂಥವ್ರಿಗೆ ಚಾಪ್ ಕಟ್ರ್ ಅನ್ನುವಂಥದ್ದು ತುಂಬಾ ಉಪಯೋಗ ಬರುತ್ತೆ. ಅದು ಬ ಅದಕ್ಕೋಸ್ಕರ ನಾನು ಇದ್ರ ಇದ್ರ ಬಗ್ಗೆ ಮಾಹಿತಿ ನೀಡ್ತಾ ಇರುವಂಥದ್ದು. ಯಾವಾಗ್ಲೂ ಈ ಮೇಕೆ ಕುರಿ ಈ ಹಸುಗಳನ್ನ ಸಾಕೋಕ್ಕಿಂತ ಮುಂಚೆ ಸ್ನೇಹಿತರೆ ಫೀಡ್ ಬಗ್ಗೆನೇ ಥಿಂಕ್ ಮಾಡಬೇಕಾಗುತ್ತೆ. ಸೊ ಫೀಡ್ ಬಗ್ಗೆ ನಾವು ಎಷ್ಟು ಖರ್ಚನ್ನ ಕಡಿಮೆ ಮಾಡ್ತೀವಿ, ಎಷ್ಟು ಫೀಡ್ನ ನಾವು ಬೆಳೆಸ್ಕೊಳ್ತೀವಿ, ಎಷ್ಟು ಕಾನ್ಸಂಟ್ರೇಟೆಡ್ ಫೀಡ್ನ ಕಡಿಮೆ ಮಾಡ್ತೀವಿ, ಅಷ್ಟೇ ಲಾಭ ಸಿಗುತ್ತೆ ನಮಗೆ. ಸೊ ಆದಷ್ಟು ನೀವುಗಳು ಕೂಡ ಒಂದೊಂದು ಈ ರೀತಿಯ ಚಾಪ್ ಕಟ್ರ್ಗಳನ್ನ ಬೈ ಮಾಡಿ, ಅದು ಕೂಡ ಗೋರ್ಮೆಂಟ್ ಸಬ್ಸಿಡಿಗಳು ಸಿಕ್ಕಿದ್ರೆ ಖಂಡಿತವಾಗ್ಲೂ ಒಂದು ಅರ್ಜಿ ಹಾಕ್ಬಿಡಿ. ಈಗ ಒಂದು ವರ್ಷನೇ ಆಗ್ಬೋದು, ಇಲ್ಲ ಒಂದೂವರೆ ವರ್ಷ, ಒಂದೊಂದು ಟೈಮಲ್ಲಿ ಎರಡು ವರ್ಷ. ನಾನು ಕೂಡ ಒಂದು ಎರಡು ವರ್ಷ ವೆಯ್ಟ್ ಮಾಡಿದೆ, ಒಂದು ಸರಿ ಬರಲೇ ಇಲ್ಲ. ಈ ಸರಿ ಅರ್ಜಿ ಹಾಕ್ತೆ, ಒಂದು ತಿಂಗಳಿಗೇನೆ ಈ ಚಾಪ್ ಕಟ್ರ್ ಸಿಕ್ತು. ಸೊ ಇದು ಬಂದು ಯಾವ ಕಂಪ್ನಿ ಏನು ಅನ್ನೋದಕ್ಕಿಂತ ಹೆಚ್ಚಾಗಿ ಗೋರ್ಮೆಂಟ್ ಸಬ್ಸಿಡಿಲಿ ಸಿಕ್ಕಿರುವಂಥ ಚಾಪ್ ಕಟ್ರ್ ಇದು ತುಂಬಾ ಚೆನ್ನಾಗಿ ವರ್ಕ್ ಆಗುತ್ತೆ. ಸೊ ಈಗ ಆಮೇಲೆ ಇನ್ನೊಂದು, ನೀವು ಇದೇ ಚಿಕ್ಕ ಚಾಪ್ ಕಟ್ರನ್ನೇ ತಗೋಬೇಕು ಅಂತಲ್ಲ. ಸೊ ನಾನು ಹೋಗಿದ್ದಾಗ ಅಲ್ಲಿ ಫಂಕ್ಷನಲ್ಲಿ ದೊಡ್ಡ ದೊಡ್ಡ ಸೈಲೇಜ್ ಮಾಡ್ತಾರಲ್ಲ, ದೊಡ್ಡ ದೊಡ್ಡ ಚಾಪ್ ಕಟ್ರ್ಗಳು, ಆಮೇಲೆ ಟ್ರ್ಯಾಕ್ಟ್ರಿಗೆ ಅಟ್ಯಾಚ್ ಮಾಡುವಂಥ ಚಾಪ್ ಕಟ್ರ್ಗಳು ಅವೆಲ್ಲ ಇತ್ತು. ಅವೆಲ್ಲ ಕೂಡ ಅವರು ರೋಟಿವೇಟ್ರ್ಗಳು, ಟ್ರ್ಯಾಕ್ಟ್ರುಗಳು, ಟಿಲ್ಲರು, ಆಮೇಲೆ ವಾಟರ್ ಪಂಪ್ಸು, ನೀರು ಹೊಡೆಯುವಂಥದ್ದು, ಈ ರೀತಿ ಎಲ್ಲ ತುಂಬ ರೀತಿಯ ಗೋರ್ಮೆಂಟಲ್ಲಿ ಸಬ್ಸಿಡಿಗಳಿರುತ್ತೆ. ಅದರ ಉಪಯೋಗನ ನೀವು ಪಡ್ಕೊಳ್ಳಿ ಅಂದ್ಬಿಟ್ಟೆ ನಾನು ಈ ವಿಡಿಯೋ ಮಾಡ್ತಾ ಇರುವಂಥದ್ದು. ನೀವು ನನ್ನನ್ನು ಕೇಳ್ತೀರಾ, ಈಗ ನೋಡ್ತೀರಾ, ನನ್ನ ನಂಬರ್ಗೆ ಫೋನ್ ಮಾಡ್ತೀರಾ. ಸೊ ದಯವಿಟ್ಟು ಆ ರೀತಿ ಮಾಡೋಕೆ ಹೋಗ್ಬೇಡಿ. ನೀವು ಯಾವುದೇ ರೀತಿಯ ಅಗ್ರಿಕಲ್ಚರ್ ಮಿಷಿನರಿಗಳು ಬೇಕು ಅಂತಂದರೆ ನೀವು ರೈತ ಸಂಪರ್ಕ ಕೇಂದ್ರನ ಕಾಂಟ್ಯಾಕ್ಟ್ ಮಾಡಿ. ಅವ್ರು ಆದಷ್ಟು ಈವನ್ ಈ ಬ್ಲ್ಯಾಕ್ ಪೈಪ್ಗಳು, ಆಮೇಲೆ ರೋಲ್ ಪ್ಲಾಸ್ಟಿಕ್ ಪೈಪ್ಗಳು ಪ್ರತಿಯೊಂದನ್ನು ಕೂಡ ಸಬ್ಸಿಡಿಲಿ ನೀಡ್ತಾರೆ. ಅದ್ರ ಉಪಯೋಗಗಳನ್ನೆಲ್ಲ ನೀವು ಪಡ್ಕೊಳ್ಳಿ. ನೀವು ಇದನ್ನ ಬೈ ಮಾಡೋಕೆ ಖುಷಿ ಪಡ್ತೀರಾ, ಒಂದೇ ಸರಿ ಬೈ ಮಾಡ್ಬೋದು ಇದನ್ನ ಒಂದು ಇಪ್ಪ ಮೂವತ್ತು ಸಾವಿರ ನಲ್ವತ್ತು ಸಾವಿರ ಕೊಟ್ಟು. ಬಟ್ ನೀವು ಫ್ರೀಯಾಗಿ ಸಿಕ್ಕಿದಾಗ ನಿಮಗೆ ಒಂಥರ ಸ್ಯಾಟಿಸ್ಫ್ಯಾಕ್ಷನ್ ಆಗುತ್ತೆ. ಇದನ್ನ ನಾನು ಬೈ ಮಾಡಿ ಹೆಚ್ಚು ಕಡಿಮೆ ಎರಡು ಮೂರು ತಿಂಗಳಾಯಿತು. ಎರಡು ಮೂರು ತಿಂಗಳಿಂದ ಸುಮ್ಮನೆ ಇಟ್ಟಿದ್ದೀನಿ. ಸೊ ಮೇವು ಬೆಳೀಲಿ, ಮೇವು ಬೆಳೆದ ಮೇಲೆ ಕಟ್ ಮಾಡೋಣ. ಇನ್ನೂ ಒಂದು ಎರಡು ತಿಂಗಳಾಗುತ್ತೆ ಮೇವು ಬರುವಂಥದ್ದು. ಸೊ ಆದ್ರೂ ಆ ಮೇವು ಬಂದಂಥ ಟೈಮಲ್ಲಿ ಯಾರೂ ಸಬ್ಸಿಡಿಲಿ ಕೊಡಲ್ಲ. ಯಾವಾಗ ಸಬ್ಸಿಡಿ ಅನ್ನುವಂಥದ್ದು ಸಿಗುತ್ತೆ ಆವಾಗಲೇ ನೀವು ಇದನ್ನು ತೆಗೆದು ಮಡಿಕೊಂಡ್ರೆ ಸ್ನೇಹಿತರೆ. ನೀವು ಯಾರ್ಯಾರು ಐಡಿಯಾ ಮಾಡ್ತಿರ್ತೀರಲ್ಲ ಮೇಕೆ ಸಾಕಬೇಕು, ಆಮೇಲೆ ನನಗೆ ತುಂಬ ಕಾಲ್ ಮಾಡುವಂಥವ್ರು ಈ ಬೇಲಿ ಮೆಂತೆ ಸೀಡ್ಸ್ ಬೇಕು, ಅಕ್ಸೆ ಸೀಡ್ಸ್ ಬೇಕು ಅನ್ನುವಂಥವ್ರೆಲ್ಲ ಒಂದು ಅರ್ಧ ಕೆ ಜಿ ಒಂದು ಕೆ ಜಿ ತಗೊಳ್ಳುವಂಥವ್ರೆ ಜಾಸ್ತಿ. ಅದರಲ್ಲೂ ಏನಕ್ಕೆ ಅಂತಂದರೆ ತುಂಬ ಜನದ ಹತ್ರ ಎಕರೆಗಟ್ಟಲೆ ಜಾಗ ಇರಲ್ಲ. ಎಲ್ರಿಗೂ ಆಸೆ ಇರುತ್ತೆ, ಒಂದು ಐದು ಆಡು ಮರಿ ಸಾಕಬೇಕು, ಒಂದು ಹತ್ತು ಆಡು ಮರಿ ಸಾಕಬೇಕು, ಒಂದು ಇಪ್ಪತ್ತು ಕೋಳಿ ಸಾಕಬೇಕು, ಒಂದೆರಡು ಹಸು ಸಾಕಬೇಕು ಅನ್ನುವಂಥದ್ದು. ನೂರರಲ್ಲಿ ಎಂಬತ್ತು ಪರ್ಸೆಂಟ್ ಜನಕ್ಕೆ ಲ್ಯಾಂಡ್ಗಳು ಕಡಿಮೆ ಇದೆ. ಅರ್ಧ ಎಕರೆ ಇರುವಂಥದ್ದು, ಇಪ್ಪತ್ತು ಎಕರೆ ಇರುವಂಥದ್ದು ನಾ ಕೇಳ್ತೀನಲ್ಲ. ಸೊ ಅಷ್ಟು ಲ್ಯಾಂಡ್ಗಳು ಕಮ್ಮಿ ಇದ್ರೂ ಕೂಡ ಅವರು ಒಂದು ಆಸೆ ಇರುತ್ತೆ ಅವ್ರಿಗೆ, ನಾವು ಒಂದಷ್ಟು ಮೇಕೆ ಸಾಕೋಣ, ಒಂದಷ್ಟು ಬಂಡೂರು ಕುರಿಗಳು ಸಾಕೋಣ ಅಂತ. ಸೊ ಆ ರೀತಿ ಎಲ್ಲ ಯಾರಿಗೆಲ್ಲ ಆಸೆ ಇರುತ್ತೆ. ಸೊ ಗೋರ್ಮೆಂಟಲ್ಲಿ ರೈತ ಸಂಪರ್ಕ ಕೇಂದ್ರಕ್ಕೆ ನೀವು ಆಗಾಗ ಭೇಟಿ ಕೊಡ್ತಾ ಇರಿ. ಸರ್ ಯಾವುದು ಸಬ್ಸಿಡಿ ಇದೆ, ಏನೆಲ್ಲ ಸಬ್ಸಿಡಿಲಿ ಬರ್ತಾ ಇದೆ ಅನ್ನುವಂಥದ್ದನ್ನೆಲ್ಲ ತಿಳ್ಕೊಂಡು ಈ ರೀತಿ ಚಾಪ್ ಕಟ್ರು, ಬ್ರಷ್ ಕಟ್ರು, ಆಮೇಲೆ ಮೇವನ್ನ ಕಟ್ ಮಾಡೋ ಮಿಷಿನ್ಗಳು ಎಲ್ಲ ಸಿಗುತ್ತೆ. ನೀವು ಯಾವಾಗ್ಲೂ ರೈತ ಸಂಪರ್ಕ ಕೇಂದ್ರದ ಟಚ್ ಇಟ್ಕೊಳ್ಳಿ ಅಲ್ಲಿರುವಂಥ ಆಫೀಸರ್ಗಳನ್ನ. ನಾನು ಈ ವಿಡಿಯೋ ಮಾಡ್ತಿರೋವಂಥ ಉದ್ದೇಶ, ನಾನು ಈ ಮಿಷಿನ್ ತಗೊಂಡಿದ್ದೀನಿ ಅಂತಲ್ಲ. ಸೊ ಗೋರ್ಮೆಂಟಲ್ಲಿ ಈ ರೀತಿ ಫೆಸಿಲಿಟಿಗಳಿದೆ, ನೀವು ಯೂಸ್ ಮಾಡ್ಕೊಳ್ಳಿ. ಸೊ ಇದನ್ನ ನಾವು ಹೊರಗಡೆ ಪರ್ಚೇಸ್ ಮಾಡಿದ್ರೆ ಮಿನಿಮಮ್ ಒಂದು ಮೂವತ್ತು ಮೂವತ್ತೈದು ಸಾವಿರ ಮೇಲೆ ಇರ್ತೋ ಹೊರತು ಕಡಿಮೆ ಇರಲ್ಲ. So two H P motor single ಫೇಸಲ್ಲಿ ಓಡುತ್ತೆ. ಆಮೇಲೆ ಮೇವನ್ನ ತುಂಬ ಚೆನ್ನಾಗಿ ಕಟ್ ಮಾಡುತ್ತೆ, ಅದು ಇಂಪಾರ್ಟೆಂಟು. ಸರ್ ಗೌರ್ಮೆಂಟ್ ಅವ್ರು ಕೊಟ್ಟವರಲ್ಲ ಮೇವೇನು ಚೆನ್ನಾಗಿ ಕಟ್ ಮಾಡುತ್ತೆ ಅನ್ನುವಂಥದ್ದು ಬೇಡ. ಸೊ ಫೈನಾಗಿ ಕಟ್ ಮಾಡುತ್ತೆ. ಸೊ ನೋಡಿದ್ರೆ ಇಲ್ಲಿ ಸ್ಟೆಮ್ಗಳೆಲ್ಲ ದೊಡ್ಡ ಸ್ಟೆಮ್ಮೇನೆ ಇದು ನೋಡಿ, ಎಷ್ಟು ಚಿಕ್ಕದಾಗಿ ಕಟ್ ಮಾಡಿದೆ, ಒಂದು ಹೆಬ್ಬೆಟ್ಗಿಂತಲೂ ಸಣ್ಣದಾಗಿತ್ತೆ. ಸೊ ಪುಡಿ ಪುಡಿ ಮಾಡಾಕ್ಬಿಡುತ್ತೆ. ಈವನ್ ಸೈಲೇಜ್ ಮಾಡೋದಾಗಿರ್ಬೋದು, ಏನಾದರೂ ನೀವಿದ್ರೆ ಫಸ್ಟು ಈ ರೀತಿ ಮಿಷಿನ್ಗಳನ್ನ ತೆಗೆದು ಮಡಿಕೊಳ್ಳಿ. ಸಬ್ಸಿಡಿಲಿ ಯಾವುದೇ ಒಂದು ಎಕ್ವಿಪ್ಮೆಂಟ್ಸ್ ಬರ್ತಾ ಇದೆ ಅಂತಂದರೆ ಅದನ್ನು ನಿಮ್ಗೆ ಯೂಸ್ ಇದೆ ಅಂತಂದರೆ ಅರ್ಜಿ ಹಾಕಿ ಪಡ್ಕೊಳ್ಳಿ. ಆಮೇಲೆ ಈ ಸಬ್ಸಿಡಿಗಳೆಲ್ಲ ವರ್ಷದಲ್ಲಿ ಒಂದು ಸರಿ ಬರುತ್ತೆ. ಸೊ ಒಂದೊಂದು ಕ್ಯಾಟಗರಿಗೆ ಒಂದೊಂದು ಇರುತ್ತೆ. ಸೊ ನಾವು ಇದು ಜನರಲ್ ಅವ್ರಿಗೆ ಇದೆ ಆ ರೀತಿ ಎಲ್ಲ ಇಲ್ಲ, ಎಲ್ಲ ಕ್ಯಾಟಗರಿಯವ್ರಿಗೂ ಇರುತ್ತೆ. ಆಮೇಲೆ ಗಂಗಾ ಕಲ್ಯಾಣ ಯೋಜನೆ ಅಂತ ಬರುತ್ತೆ, ಬೋರ್ವೆಲ್ಗಳನ್ನ ಫ್ರೀಯಾಗಿ ಹಾಕೊಡುವಂಥದ್ದು. ಸೊ ಈ ರೀತಿ ಎಲ್ಲ ಗೋರ್ಮೆಂಟಲ್ಲಿ ತುಂಬ ಸಬ್ಸಿಡಿಗಳು ಬರ್ತಾ ಇರುತ್ತೆ. ನೀವು ಯಾವಾಗ್ಲೂ ರೈತ ಸಂಪರ್ಕ ಕೇಂದ್ರದಲ್ಲಿ ಒಬ್ಬ ವ್ಯಕ್ತಿನ ಕಾಂಟ್ಯಾಕ್ಟಲ್ಲಿ ಇಟ್ಕೊಳ್ಳಿ. ಸೊ ಈ ರೀತಿ ಮೂವತ್ತು ನಲ್ವತ್ತು ಸಾವಿರ ರೂಪಾಯಿನ ಒಂದು ಚಾಪ್ ಕಟ್ರನ್ನ ನೀವು ಕೇವಲ ಎಂಟೊಂಬತ್ತು ಸಾವಿರ ರೂಪಾಯಿ ಕೊಟ್ಟು ನೀವು ಪರ್ಚೇಸ್ ಮಾಡ್ಬೋದು. ಸೊ ಅದೇ ಉದ್ದೇಶಕ್ಕೋಸ್ಕರ ನಾನು ವಿಡಿಯೋ ಮಾಡ್ತಾ ಇರುವಂಥದ್ದು ಸ್ನೇಹಿತರೆ. ಈ ಚಾಪ್ ಕಟ್ರು ತಗೊಂಡೆ ಅನ್ನೋಕ್ಕಿಂತ ಹೆಚ್ಚಾಗಿ ಗೋರ್ಮೆಂಟಿಂದ ತುಂಬ ಕಡಿಮೆ ದುಡ್ಡಲ್ಲಿ ನಂಗೆ ಸಿಕ್ತು ಅನ್ನುವಂಥ ಒಂದು ಸ್ಯಾಟಿಸ್ಫ್ಯಾಕ್ಷನಲ್ಲಿ ನಾನು ನಿಮಗೆ ತಿಳಿಸ್ತಾ ಇರುವಂಥದ್ದು. ನಮ್ಮದು ಮೇವೆಲ್ಲ ಬೆಳೆದ ಮೇಲೆ ಒಂದಷ್ಟು ಮೇಕೆಗಳನ್ನ ಜಾಸ್ತಿ ಮಾಡೋಣ, ಚಾಪ್ ಕಟ್ರಲ್ಲಿ ಇದನ್ನೆಲ್ಲ ಕಟ್ ಮಾಡೋಣ ಮೇವುಗಳನ್ನೆಲ್ಲ. ಸೊ ಆ ರೀತಿಯಾದಂಥ ಒಂದು ಖುಷಿಯಾದಂಥ ವಿಚಾರ. ಏನಕ್ಕೆ ಅಂತಂದರೆ ಫ್ರೀಯಾಗಿ ಬರುತ್ತೆ ಅಂತಂದರೆ ಯಾರು ತಾನೇ ಬಿಡ್ತಾರೆ? ಅದರಲ್ಲೂ ತುಂಬ ಕಡಿಮೆ ಬೆಲೆಗೆ. ನಾನು ಎಂಕ್ವೈರಿ ಮಾಡೋಕ್ಕೆ ಹೋಗಲಿಲ್ಲ ಹೊರಗಡೆ ಯಾವ ಪ್ರೈವೇಟದು ಒಂದು ಕೂಡ ಚಾಪ್ ಕಟ್ರ್ಗಳನ್ನ ಎಂಕ್ವೈರಿ ಮಾಡೋಕ್ಕೆ ಹೋಗಲಿಲ್ಲ. ಅಲ್ಲಿ ಹೋದೆ, ಯಾವ ಥರ ಬೇಕು ಅಂತಂದರು. ಸರ್, ನನಗೆ ಸಿಂಪಲ್ ಆಗಿರಬೇಕು, ಈ ರೀತಿ ಹ್ಯಾಂಡ್ಲ್ ಮಾಡೋದಿರಬೇಕು, ಚಿಕ್ಕದಾಗಿರ್ಬೇಕು ಅಂತಂದೆ. ಸರಿ ಸರ್, ಈ ಥರ ತಗೊಳ್ಳಿ ಅಂತಂದೆ. ಆಮೇಲೆ ಕೇಳಿದೆ, ನಾನು ಸೈಲೇಜು ಕೂಡ ಮಾಡೋ ಐಡಿಯಾದಲ್ಲಿದ್ದೀನಿ ಅಂತಂದೆ. ಆವಾಗ ಅವ್ರು ಅವರೇ ಗೋರ್ಮೆಂಟಲ್ಲೇ ಅವರೇ ಅಲ್ಲಿ ರೈತ ಸಂಪರ್ಕ ಕೇಂದ್ರದಲ್ಲಿ ಕೆಲಸ ಮಾಡೋರೆ ಪ್ರಿಫರ್ ಮಾಡಿ ಈ ಚಾಪ್ ಕಟ್ರನ್ನ ನನಗೆ ಕೊಡಿಸಿದ್ದಾರೆ ಸ್ನೇಹಿತರೆ. ಸೊ ಚಾಪ್ ಕಟ್ರು ನೋಡೋಕ್ಕೂ ಚೆನ್ನಾಗಿದೆ, ವರ್ಕು ತುಂಬ ಚೆನ್ನಾಗಿ ಮಾಡ್ತಿದೆ. ನೀವು ಯಾವಾಗ್ಲೂ ಚಾಪ್ ಕಟ್ರು ಅವು ಇವೆಲ್ಲ ಪ್ರೈವೇಟಲ್ಲಿ ತಗೊಳ್ಳೋದಕ್ಕಿಂತ ಒಂದು ಸಾರಿ ನಿಮ್ಮ ರೈತ ಸಂಪರ್ಕ ಕೇಂದ್ರದಲ್ಲಿ ಭೇಟಿಯಾಗಿ ಏನಾದರೂ ಸಬ್ಸಿಡಿಗಳಿದೆಯಾ ತಿಳ್ಕೊಂಡು ಆಮೇಲೆ ಹೊರಗಡೆ ತಗೊಳಕ್ಕೆ ಟ್ರೈ ಮಾಡಿ ಸ್ನೇಹಿತರೆ. ಮತ್ತೆ ಇದೇ ರೀತಿ ಅಗ್ರಿಕಲ್ಚರ್ ಸಂಬಂಧಪಟ್ಟಂಥ ಮತ್ತೊಂದು ವಿಡಿಯೋದಲ್ಲಿ ನಾನು ನಿಮ್ಮನ್ನ ಭೇಟಿ ಆಗ್ತೀನಿ. ಆಮೇಲೆ ನಿಮ್ಗೆ ಯಾರಿಗಾದರೂ ಈ ಬೇಲಿ ಮೆಂತ್ಯ ಆಗಿರ್ಬೋದು, ಕುದುರೆ ಮೆಂತ್ಯ, ಅಗಸೆ, ಸುಬಾಬುಲ್ಲ ಈ ರೀತಿಯ ಮೇವಿನ ಸೀಡ್ಸ್ ಏನಾದರೂ ಬೇಕು ಅಂತಂದರೆ ನಮಗೆ ಕಾಲ್ ಮಾಡಿ, ಖಂಡಿತವಾಗ್ಲೂ ನಾನು ನಿಮಗೆ ತಲುಪಿಸುವಂಥ ಕೆಲಸ ಮಾಡ್ತೀನಿ ಸ್ನೇಹಿತರೆ. ಮುಂದಿನ ವೀಡಿಯೋದಲ್ಲಿ ಮತ್ತೆ ಭೇಟಿ ಆಗ್ತೀನಿ ಸ್ನೇಹಿತರೆ. Thank you, bye bye.